Hi childrens, how are you? ಎಲ್ಲರಿಗೂ ಪ್ರೈಸ್ ಲಾರ್ಡ್. ನೀವೆಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೇನೆ. ನೀವೆಲ್ಲ ಇವತ್ತಿನ ಎಪಿಸೋಡ್ಗೆ ಎಕ್ಸೈಟ್ ಆಗಿದ್ದೀರಾ? ನಾನು ಕೂಡ ನಿಮ್ಮ ಥರಾನೇ ಸೂಪರಾಗಿ ಎಕ್ಸೈಟ್ ಆಗಿದ್ದೇನೆ. ಇವತ್ತು ತಡ ಮಾಡದೆ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡುವ.
Praise Lord. Hi ಮಕ್ಕಳ, ನಾವು ಈ ದಿನ ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ ಅಲ್ವಾ? ಅದೇನೆಂಬುದಾದರೆ, ಯು ಅಕ್ಷರವನ್ನು ಕುರಿತು ದೇವರ ವಚನದಲ್ಲಿ ಏನನ್ನು ಕಲಿಯಬಹುದು ಎಂಬುದಾಗಿ. ಯು ಅಂದರೆ ಯೂನಿಟಿ, ಅಂದರೆ ಐಕ್ಯತೆಯನ್ನು ಕುರಿತು, ಹೊಂದಾಣಿಕೆಯನ್ನು ಕುರಿತು ಕಲಿತುಕೊಳ್ಳಬಹುದು ಸತ್ಯವೇದದಲ್ಲಿ. ನಾವು ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಐಕ್ಯತೆಯಿಂದ ಇರುವಂಥ ಪ್ರಯೋಜನಗಳು ಏನು, ಒಂದಾಗಿ ಇರುವುದರಿಂದ ಆಗುವಂಥ ಲಾಭಗಳೇನು ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ದೇವರ ವಚನದಲ್ಲಿ ನಾವು ನೋಡ್ತೇವೆ, ಎಲ್ಲಿ ಎರಡು ಮೂರು ಜನರು ಕೂಡಿ ಪ್ರಾರ್ಥಿಸ್ತೀರೋ ಅಲ್ಲಿ ನಾನು ಬಿಡುಗಡೆಯನ್ನು ಇಟ್ಟಿದ್ದೇನೆ ಎಂಬುದಾಗಿ. ಎಲ್ಲಿ ಎರಡು ಮೂರು ಜನರು ಒಂದು ವಿಷಯವಾಗಿ ಕುರಿತು ಐಕ್ಯತೆಯಿಂದ ಪ್ರಾರ್ಥನೆ ಮಾಡ್ತೀರೋ ಅಲ್ಲಿ ಜಯವನ್ನು ಇಟ್ಟಿದ್ದೇನೆ ಎಂಬುದಾಗಿ. ಹಾಗಾಗಿ ನಾವು ಐಕ್ಯತೆ ಉಳ್ಳವರಾಗಿ ದೇವರ ಸನ್ನಿಧಾನದಲ್ಲಿ ನಾವು ಇರೋದಾದರೆ ದೇವರು ನಮ್ಮ ಜೀವಿತದಲ್ಲಿ ದೊಡ್ಡ ಜಯವನ್ನು ಅನುಗ್ರಹಿಸುವವನಾಗಿದ್ದಾನೆ. ನಾವು ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ನೋಡೋದಾದರೆ ಒಂದು ವ್ಯಕ್ತಿಯಾಗಿರ್ಬೋದು, ಅಥವಾ ನಮ್ಮ ಸಭೆಗಳಾಗಿರ್ಬೋದು, ಅಥವಾ ನಮ್ಮ ಸಂಡೇ ಸ್ಕೂಲ್ಗಳಾಗಿರ್ಬೋದು, ಅಭಿವೃದ್ಧಿ ಆಗಬೇಕೆಂಬುದಾದರೆ, ಬೆಳವಣಿಗೆ ಆಗಬೇಕೆಂಬುದಾದರೆ ಐಕ್ಯತೆ ಬಹಳ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದಾಗಿದೆ. ಅದು ಹೇಗೆ ಎಂಬುದಾಗಿ ನಾವು ನೋಡೋದಾದರೆ, ಅಪೊಸ್ತಲರ ಕೃತ್ಯದಲ್ಲಿ ಪೇತ್ರನು ಅವರ ಶಿಷ್ಯ ಮಂಡಳಿಯ ಸಮೂಹದಲ್ಲಿ ಎಲ್ಲರ ಒಟ್ಟಿಗೆ ಎದ್ದು ನಿಂತು ದೇವರ ವಚನಗಳನ್ನು ಮಾತನಾಡುವಾಗ ಮೂರು ಸಾವಿರ ಜನರು ದೇವರ ರಕ್ಷಣೆಗೆ ಬರುವುದನ್ನು ನಾವು ಕಾಣ್ತೇವೆ. ಇದರ ಮುಖ್ಯವಾದ ಗುರಿ ಏನೆಂಬುದಾದರೆ ಐಕ್ಯತೆಯಿಂದ ಆಗುವಂಥ ದೊಡ್ಡ ಕಾರ್ಯವನ್ನು ತಿಳಿಸುವಂಥದ್ದಾಗಿದೆ. ಹಾಗಾಗಿ ಯು ಅಂದರೆ ಯೂನಿಟಿ, ಅದರ ಅರ್ಥ ಐಕ್ಯತೆ. ಇವತ್ತು ನಾವು ಕೂಡ ಈ ಐಕ್ಯತೆ ಬಗ್ಗೆ ತಿಳಿದಂಥ ನಾವುಗಳು ಸ್ವಲ್ಪ ಜನರಾಗಿರ್ಬೋದು, ಒಬ್ಬರಾಗಿರ್ಬೋದು, ಇಬ್ಬರಾಗಿರ್ಬೋದು, ಅಲ್ಲಿ ಐಕ್ಯತೆ ಇದೆ ಎಂಬುದಾದರೆ ಅಲ್ಲಿ ದೇವರು ಬೆಳವಣಿಗೆಯನ್ನು ಇಟ್ಟಿದ್ದಾನೆ ಎಂಬುದಾಗಿ ಅರ್ಥ.
ಅನ್ಯೋನ್ಯತೆ ಆಗಿದ್ದೇವೆ ಎಂಬುದಾದರೆ ಅಲ್ಲಿ ದೇವರು ಜಯವನ್ನು ಇಟ್ಟಿದ್ದಾನೆ ಎಂಬುದಾಗಿ ಅರ್ಥ. ಹಾಗಾಗಿ ಇದನ್ನು ಕಲಿತಂಥ ನಾವುಗಳು, ಇದನ್ನು ತಿಳಿದಂಥ ನಾವುಗಳು ಮುಂದಿನ ದಿನಗಳಲ್ಲಿ ಐಕ್ಯತೆಯಿಂದ ಇರೋಣ, ಅನ್ಯೋನ್ಯತೆಯಿಂದ ಇರೋಣ. ಅನ್ಯೋನ್ಯತೆಗೆ ಐಕ್ಯತೆಗೆ ತಡೆ ಬರುವಂಥ ಯಾವ ಕಾರ್ಯಗಳಾದರೂ ನಮ್ಮ ಜೀವಿತಕ್ಕೆ ಬರುವಾಗ ನಾವು ದೇವರ ಸೇವೆ ಬೆಳವಣಿಗೆಗೆ, ನಮ್ಮ ಆತ್ಮಿಕ ಬೆಳವಣಿಗೆಗೆ, ಅದನ್ನು ಜೀವಿತಕ್ಕೆ ಆ ತಡೆಗಳನ್ನು ತೆಗೆದುಕೊಳ್ಳದೆ ನಾವು ಐಕ್ಯತೆಯಿಂದ ಮುಂದೆ ಹೋಗೋಣ ಎಂಬುದಾಗಿ ನಾನು ಹೇಳ್ತೇನೆ. ಮಾತ್ರವಲ್ಲ, ಈ ಯೂನಿಟಿ ಕುರಿತು ಈ ಕಾರ್ಯಕ್ರಮದಲ್ಲಿ ಮುಂದೆ ಬರುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನೀವು ನೋಡಬೇಕು. ನೋಡಿ ಐಕ್ಯತೆ ಬಗ್ಗೆ ತಿಳಿದುಕೊಳ್ಳಬೇಕು, ಅನ್ಯೋನ್ಯತೆ ಬಗ್ಗೆ ನಿಮ್ಮ ಆತ್ಮಿಕವಾದ ವಿಷಯದಲ್ಲಿ ಬೆಳವಣಿಗೆಯನ್ನು ಹೊಂದಬೇಕೆಂಬುದಾಗಿ ನಾನು ಈ ಸಮಯದಲ್ಲಿ ಬಯಸ್ತಾ, ಈಗ ಮುಂದೆ ಬರುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ನೀವು ಆಶೀರ್ವಾದವನ್ನು ಹೊಂದಿಕೊಳ್ಳ್ರಿ ಎಂಬುದಾಗಿ ಬಯಸುವವನಾಗಿದ್ದೇನೆ.
ಬನ್ನಿ ಮಕ್ಕಳೇ, ಇವತ್ತಿನ ಎಪಿಸೋಡನ್ನು ಆರಾಧನೆಯೊಂದಿಗೆ ಸ್ಟಾರ್ಟ್ ಮಾಡುವ. ನೀವೆಲ್ಲರೂ ನಮ್ಮ ಜೊತೆ ಸೇರಿ ಕರ್ತನಾದ ಯೇಸು ಸ್ವಾಮಿಯನ್ನು ಆರಾಧಿಸಿ. ನೀವೆಲ್ಲ ರೆಡಿನಾ? ಬನ್ನಿ ಮಕ್ಕಳೇ.
ಮಕ್ಕಳೇ, ಹೇಗಿದ್ದೀರಿ ಎಲ್ಲರೂ? ಬಹಳ ಸಂತೋಷವಾಗಿದ್ದೀರಾ? ದೇವರನ್ನು ಆರಾಧಿಸ್ಲಿಕ್ಕಾಗಿ ಆರಾಧನೆ ಸಮಯಕ್ಕೆ ನಾವು ಬಂದಿದ್ದೇವೆ. ನೀವು ಆಕಾಶವನ್ನು ನೋಡುವಾಗ ನಕ್ಷತ್ರಗಳು ಅನೇಕಾವರ್ತಿ ಅದು ಮಿನುಗುವುದನ್ನು ನೋಡ್ತಿದ್ದೀರಿ. ಆಕಾ ಈ ಮಿನುಗುವ ನಕ್ಷತ್ರ ಅಥವಾ ನೀವು ಸಮುದ್ರದಲ್ಲಿ ನೋಡುವಾಗ ಮೀನುಗಳು ಬಹಳ ಸಂತೋಷವಾಗಿ ಅದು ಈಜಾಡುತ್ತಲೇ ಇರ್ತದೆ. ಇದನ್ನೆಲ್ಲ ಉಂಟು ಮಾಡಿದಂತಹ ದೇವರು ಎಷ್ಟು ಅದ್ಭುತವಾಗಿ ಉಂಟು ಮಾಡಿದಾನಲ್ವಾ? ಇದೆಲ್ಲ ನೋಡುವಾಗ ನಾವು ಹೇಗೆ ದೇವರನ್ನು ಆರಾಧಿಸ್ಲಿಕ್ಕೆ ಇರ್ಲಿಕ್ಕೆ ಸಾಧ್ಯ? ಆದುದರಿಂದ ಬನ್ನಿ, ನಾವೆಲ್ಲರೂ ಒಟ್ಟಾಗಿ ಸೇರಿ ದೇವರನ್ನು ಆರಾಧಿಸಿ ಮಹಿಮೆ ಪಡಿಸೋಣ.
Hosanna, Hosanna in the highest. Hosanna, Hosanna, Hosanna in the highest. Lord, we lift up your name, Lord, we lift up your name with a heart full of praise, with a heart full of praise. We exalt the Lord our God. Hosanna in the highest. Glory, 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 glory to the Lamb of God. Hallelujah. Glory, glory, glory to the Lamb of God.
Lord, we lift up your Lord, we lift up your name with a heart full of praise, with a heart full of praise. Be exalted, O Lord our God. Glory to the Lamb of God. Jesus, Jesus, Jesus is the Lamb of God. Hallelujah. Jesus, Jesus, Jesus is the Lamb of God. Lord, we lift up your name, Lord, we lift up your name with a heart full of praise, with a heart full of praise. We exalted the Lord our God. Jesus is the Lamb of God. Hosanna, Hosanna, ಉನ್ನತದಲ್ಲಿ ಹೋಸಾನ, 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 ಉನ್ನತದಲ್ಲಿ ಹೋಸಾನ. ನಿನ್ನ ನಾಮವನು, ನಿನ್ನ ನಾಮವನು ಮೇಲಕ್ಕೆತ್ತುವೆವು, ಮೇಲಕ್ಕೆತ್ತುವೆವು, ತುಂಬು ಹೃದಯದಿ ಭಜಿಸುವೆನು, ಉನ್ನತದಲ್ಲಿ ಹೋಸನ. ಮಹಿಮೆ, ಮಹಿಮೆ, ರಾಜಾದಿರಾಜನಿಗೆ ಮಹಿಮೆ, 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 ರಾಜಾದಿರಾಜನಿಗೆ ಮಹಿಮೆ. ನಿನ್ನ ನಾಮವನು, ನಾಮವನು ಮೇಲಕ್ಕೆತ್ತುವೆನು, ಮೇಲಕ್ಕೆತ್ತುವೆವು, ತುಂಬು ಹೃದಯದಿ ಭಜಿಸುವೆನು, ರಾಜಾದಿರಾಜನಿಗೆ ಮಹಿಮೆ. ಯೇಸು, ಯೇಸು, ರಾಜ ಯೇಸು, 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 ರಾಜಾದಿರಾಜನೇ ಯೇಸು. ನಿನ್ನ ನಾಮವನು, ನಿನ್ನ ನಾಮವನು ಮೇಲಕ್ಕೆತ್ತುವೆವು, ಮೇಲಕ್ಕೆತ್ತುವೆವು, ತುಂಬು ಹೃದಯದಿ ಭಜಿಸುವೆವು, ಉನ್ನತ ಯೇಸು. Him, praise Him, praise Him in the morning, praise Him in the noontime, praise Him, praise Him, praise Him when the sun goes down. Love Him, love Him, love Him in the morning, love Him in the noontime, love Him, love Him, love Him when the sun goes down.
Thank Him, thank Him, thank Him in the morning, thank Him in the noontime, thank Him, thank Him, thank Him when the sun goes down. Trust Him, trust Him, serve Him in the morning, serve Him in the noontime, serve Him, serve Him, serve Him when the sun goes down. Trust Him, trust Him, trust Him in the morning, trust Him in the noontime, trust Him, trust Him, trust Him when the sun goes down.
Hallelujah. Hallelujah.
Hallelujah. Father, we praise you, we love you, Lord. We thank you, we trust you, and we serve you, Father God. Hallelujah. We, let's pray now. Father God, we thank you for this time, Master God. We thank you for every child that is in, in your presence, oh Father God. We ask you that you bless each and every children here, Father God. And Lord, especially, Lord, we pray that you, as they wait in your presence, oh Father God, we pray that you bless them with your wisdom, with your love, Lord, as they learn your word, as they grow in you, Father God. Once again, we commit all of these children into your mighty hands, oh Father God, and we ask all this in your holy, precious, and mighty name, O Lord Jesus. Amen.
ಮಕ್ಕಳೇ, ನೀವೆಲ್ಲ ನಮ್ಮ ಜೊತೆ ಸೇರಿ ಆರಾಧನೆ ಮಾಡಿದ್ರಾ? ನೀವೆಲ್ಲ ನಮ್ಮ ಜೊತೆ ಸೇರಿ ಆರಾಧನೆ ಮಾಡಿದ್ದೀರಾ ಅಂತ ಎನ್ಸ್ಕೊಳ್ತೀನಿ. ಹಾಗಾದರೆ ಬನ್ನಿ ಮಕ್ಕಳೇ, ನೆಕ್ಸ್ಟ್ ಆ್ಯಕ್ಟಿವಿಟಿ ಏನಂತ ನೋಡೋಣ. ನೆಕ್ಸ್ಟ್ ಆ್ಯಕ್ಟಿವಿಟಿ ಮೆಮೊರಿ ವರ್ಸ್. ನಿಮಗೋಸ್ಕರ ಒಂದು ಬೈಬಲ್ ವರ್ಸನ್ನು ಹೇಳಿಕೊಡ್ತಾರೆ, ಅದನ್ನು ನೀವು ಬೈ ಹಾರ್ಟ್ ಮಾಡಬೇಕು. ನೀವೆಲ್ಲ ಆ ವರ್ಸನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಬೇಕು, ಓಕೆನಾ?
Praise Lord. ಆಯ್ ಮಕ್ಕಳ, ನಾವಿವತ್ತು ದೇವರ ವಾಕ್ಯವನ್ನು ಕಲಿಯೋಣ, ಬಾಯಿಪಾಠ ವಚನವನ್ನು. ಕೀರ್ತನೆ ನೂರ ಮೂವತ್ತ್ಮೂರು ಒಂದು ಮೂರು ಒಂದು. ಆಹಾ, ಸಹೋದರರು ಒಂದಾಗಿರುವುದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದುದು. ನಾವು ಈ ವಾಕ್ಯವನ್ನು ನೋಡುವಾಗ ನಾವು ಸಹೋದರರು ಒಟ್ಟಾಗಿ ಸೇರಿ ಒಟ್ಟಾಗಿರುವುದು ಎಷ್ಟೋ ಒಳ್ಳೆಯದು. ದೇವರ ವಾಕ್ಯದಲ್ಲಿ ನೋಡುವಾಗ ನಮ್ಮ ಸಭೆಯಲ್ಲಿ ಅನೇಕ ದೇವ ಮಕ್ಕಳು ಒಟ್ಟಾಗಿ ಆ ಸಹೋದರರಾಗಿ ಒಂದಾಗಿರುವುದು ಎಷ್ಟೋ ಒಳ್ಳೆಯದಾಗಿದೆ ಅಲ್ವಾ? ಅದೇ ರೀತಿ ನಾವು ನಮ್ಮ ಸಭೆಯ ಮಕ್ಕಳನ್ನ ಅಣ್ಣ ತಮ್ಮಂದರಾಗಿ, ನಮ್ಮ ಸ್ನೇಹಿತರನ್ನ ಅಣ್ಣ ತಮ್ಮಂದರಾಗಿ ಒಟ್ಟಾಗಿ ಸೇರುವುದು ದೇವರ ವಾಕ್ಯದಲ್ಲಿ ಹೇಳುವ ರೀತಿಯಲ್ಲಿ ಒಳ್ಳೆಯದಾಗಿ ನಡೆದುಕೊಳ್ಳುವುದಾಗಿದೆ. ನಾವು ಮತ್ತೊಂದು ಸಾರಿ ಈ ವಾಕ್ಯವನ್ನ ಬಾಯಿಪಾಠವಾಗಿ ಕಲಿಯೋಣ. ಆ ಸಹೋದರರು ಒಂದಾಗಿರುವುದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದದ್ದು. ಆ ಈ ವಾಕ್ಯವನ್ನ ನಾವು ಕಲಿತು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಬಾಯ್ ಮಕ್ಕಳ.
ಮಕ್ಕಳೇ, ನೀವೆಲ್ಲ ವಾಕ್ಯನ ಕರೆಕ್ಟಾಗಿ ಕೇಳಿಸ್ಕೊಂಡ್ರಾ? ವಾಕ್ಯ ನಮ್ಮ ಆತ್ಮಿಕ ಜೀವಿತಕ್ಕೆ ಒಂದು ಮನ್ನಾ ಆಗಿದೆ. ನೀವು ಆ ವಾಕ್ಯನ ಕರೆಕ್ಟಾಗಿ ಕೇಳಿಸ್ಕೊಂಡು ಬೈ ಹಾರ್ಟ್ ಮಾಡಬೇಕು. ನೀವು ಕೂಡ ನಿಮ್ಮ ಆತ್ಮಿಕ ಜೀವಿತದಲ್ಲಿ ಸ್ಟ್ರಾಂಗ್ ಆಗಿ ಇರಬೇಕು, ಹೌದು ತಾನೇ? ಸೊ ನೀವೆಲ್ಲರೂ ಆ ವರ್ಸನ್ನು ಬೈ ಹಾರ್ಟ್ ಮಾಡ್ಕೊಳ್ಬೇಕು. ಓಕೆ ಓಕೆ ನೆಕ್ಸ್ಟ್ ಆ್ಯಕ್ಟಿವಿಟಿ ಏನಂತ ನೋಡೋಣ. ನಿಮಗೋಸ್ಕರ ಬೈಬಲಿಂದ ಹಲವಾರು ಕ್ವಶನ್ಸ್ನ ಕೇಳಿರ್ತಾರೆ. ಆ ಕ್ವಶನ್ಸ್ನ ಆನ್ಸರ್ ನಿಮಗೆ ಗೊತ್ತಿದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಿಗೆ ವಾಟ್ಸಪ್ ಮಾಡಬೇಕು. ನೀವೆಲ್ಲ ಆನ್ಸರ್ ಹೇಳೋಕ್ಕೆ ರೆಡಿ ಇದ್ದೀರಾ? ಬನ್ನಿ ಇವತ್ತಿನ ಬೈಬಲ್ ಕ್ವಿಜ್ನ ಸ್ಟಾರ್ಟ್ ಮಾಡುವ.
ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಓಕೆ, ನಾನು ಕೂಡ ಚೆನ್ನಾಗಿದ್ದೀನಿ. ದೇವ್ರ ಕೃಪೆಯಿಂದ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ ಅಂತ ನಾನು ಅನ್ಕೋತೀನಿ. ಓಕೆ, ನೀವೆಲ್ಲರೂ ಇಂಟ್ರೆಸ್ಟಿಂಗ್ ಆಗಿ ಕಾಯ್ತಾ ಇರುವಂಥ ಕ್ವಿಜ್ ಪ್ರೋಗ್ರಾಮ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೌದು, ನೀವು ಹೇಳಿದ ಕರೆಕ್ಟ್. ಕ್ವಿಜ್ಗೆ ಹೋಗೋದಕ್ಕಿಂತ ಮುಂಚೆ ನಾವು ಕಳೆದ ಬಾರಿ ನೋಡಿದ ಕ್ವಿಜ್ಗೆ ಆನ್ಸರ್ಸ್ ಹೇಳೋ ಸಮಯ ಅಲ್ವಾ? ಓಕೆ, ಹಾಗಾದ್ರೆ ಬನ್ನಿ, ಕಳೆದ ವಾರ ನೀವು ಹೇಳಿದ ಆನ್ಸರ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ನೋಡೋಣ. ಓಕೆ, ಮೊದಲನೆಯ ಪ್ರಶ್ನೆಗೆ ಉತ್ತರ ಮತ್ತಾಯ ಹದಿನೇಳನೇ ಅಧ್ಯಾಯದ ಇಪ್ಪತ್ತನೇ ವಾಕ್ಯ, ಸರಿಯಾ? ಎರಡನೆಯ ಪ್ರಶ್ನೆಗೆ ಉತ್ತರ ಕೀರ್ತನೆಗಳು ನಲವತ್ತೈದು ಒಂದು. ಕರೆಕ್ಟಾಗಿ ಬರ್ದಿದ್ದೀರಾ ಅಲ್ವಾ? ತುಂಬ ಖುಷಿ ಆಗ್ತಾ ಇದೆ, ಗುಡ್. ಮೂರನೆಯ ಪ್ರಶ್ನೆಗೆ ಉತ್ತರ ನೋಡೋಣ. ಮೂರನೆಯ ಪ್ರಶ್ನೆಗೆ ಉತ್ತರ ಕೀರ್ತನೆಗಳು ತೊಂಬತ್ತೊಂದು ಹನ್ನೆರಡನೇ ವಾಕ್ಯ. ಓಕೆ, ನಾಲ್ಕನೆಯ ಪ್ರಶ್ನೆಗೆ ಉತ್ತರ ನೋಡೋಣ. ನಾಲ್ಕನೆಯ ಪ್ರಶ್ನೆಗೆ ಉತ್ತರ ಮಾರ್ಕ ಹದಿನಾಲ್ಕು ನಾಲ್ಕು. ಕೊನೆಯ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ. ವಿಮೋಚನಾ ಕಾಂಡ ಹದಿನಾರನೇ ಅಧ್ಯಾಯದ ಮೂವತ್ತೊಂದನೇ ವಾಕ್ಯ. ಓಕೆ, ಎಲ್ಲ ಆನ್ಸರ್ಸು ಯಾರೆಲ್ಲ ಕರೆಕ್ಟಾಗಿ ಬರ್ದಿದ್ದೀರೋ ಅವ್ರಿಗೆಲ್ಲರಿಗೂ ಒಂದು ಒಳ್ಳೆ clap. Good. Okay, so congratulation. ಇವತ್ತಿನ ಎಪಿಸೋಡ್ನ ಕ್ವೆಶ್ಚನ್ಸ್ಗೆ ಹೋಗೋಣ ಅಲ್ವಾ? ನಾನೆಲ್ಲ ಸಲ ಹೇಳೋ ಥರ ನಾನೇನು ಏನು ಹೇಳ್ತೀನಿ ಅಂದರೆ, ನೀವು ಗೂಗಲ್ ಸರ್ಚ್ ಮಾಡಿ ಆನ್ಸರ್ ಕಳ್ಸೋದು ಬೇಡ. ಯಾಕಂದರೆ ಗೂಗಲ್ ಸರ್ಚ್ ಮಾಡೋದಕ್ಕಾದ್ರೆ ನಾವು ಈ ಪ್ರೋಗ್ರಾಮ್ ಇಂದ ಏನು ನಾವು ಕಲ್ತ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ನಾನು ನಿಮ್ಗೆ ಹೇಳೋದೇನೆಂದರೆ, ನೀವೆಲ್ಲರೂ ಪ್ರತಿದಿನ ಬೈಬಲ್ ಓದಬೇಕು. ಆಗ ಈ ಕ್ವಿಜ್ನಲ್ಲಿ ನಿಮ್ಗೆ ಎಷ್ಟು ಆನ್ಸರ್ಸ್ ಕರೆಕ್ಟ್ ಆಗುತ್ತೋ ಅದರಿಂದ ನಾವೇನು ತಿಳ್ಕೊಬೋದು, ನಿಮ್ಗೆ ಎಷ್ಟು ನಾಲೆಜ್ ಈ ಬೈಬಲಲ್ಲಿ ಇದೆ ಅಂತ ಗೊತ್ತಾಗತ್ತೆ ಅಲ್ವಾ? ಓಕೆ, ಸೊ ಅದರಿಂದ ಎಲ್ಲರೂ ಬೈಬಲ್ ಓದಿ ಆನ್ಸರ್ ಹೇಳಬೇಕು.
ಓಕೆ, ಎಲ್ಲ ಸಲನೂ ನಾವೇನು ನೋಡ್ತಾ ಇದ್ವಿ? ಕೆಲವೊಂದು ವಸ್ತುಗಳನ್ನ ತೋರಿಸಿ ಅದು ಬೈಬಲಲ್ಲಿ ಎಲ್ಲಿದೆ ಅಂತ ನೋಡಿದ್ವಿ. ಮತ್ತೆ ಹೇಗೆ ಕೆಲವೊಂದು ಪ್ರಶ್ನೆಗಳು ಕೇಳಿದಾಗ ನೀವು ಅದಕ್ಕೆ ಆನ್ಸರ್ಸ್ ಹೇಳಿದ್ರಿ. ಒಂದು ಡಿಫ್ರೆಂಟ್ ಆಗಿರೋಂತಹ ಒಂದು ಪ್ರೋಗ್ರಾಮ್ ಇವತ್ತು ಮಾಡೋಣ. ಓಕೆ, ಅದೇನೂ ಅಲ್ಲ, ನಾನು ಬೈಬಲಿಂದ ಕೆಲವೊಂದು ಸ್ಟೇಟ್ಮೆಂಟ್ ಹೇಳ್ತೀನಿ. ಆ ಸ್ಟೇಟ್ಮೆಂಟ್ ನೀವು ಎಲ್ಲಿದೆ ಅಂತ ಹೇಳಬೇಕು, ಸರಿನಾ? ಇವತ್ತು ನಾವು ನೋಡ್ತಾ ಇರೋ ಎಪಿಸೋಡ್ ಯಾವುದು? You unity ಅಲ್ವಾ? ಓಕೆ, ಅದರಲ್ಲಿ ಮೆಮೊರಿ ವರ್ಸ್ ಏನು? ಸಹೋದರರು ಒಂದಾಗಿರುವುದು ಎಷ್ಟೋ ರಮ್ಯವಾಗಿದೆ ಅಂತ ಅಲ್ವಾ? ಹೌದು. ಅದರಿಂದ ಇವತ್ತು ನಾವು ನೋಡುವಂಥ ಕೆಲವು ಸ್ಟೇಟ್ಮೆಂಟ್ಗಳು ಸಹೋದರರ ಕುರಿತಾಗಿ ನಾವು ಕೆಲವೊಂದು ಸ್ಟೇಟ್ಮೆಂಟ್ಸ್ಗಳನ್ನ ನೋಡೋಣ. ಆ ಸಹೋದರರು ಯಾರು ಅಂತ ನೀವು ಹೇಳಬೇಕು. ಅಂದರೆ ಈ ಸ್ಟೇಟ್ಮೆಂಟು ಯಾರು ಯಾರಿಗೆ ಹೇಳಿದರು ಅಂತ ನೀವು ಆನ್ಸರ್ಸ್ನಲ್ಲಿ ಮೆಸೇಜ್ ಮಾಡಿ ಕಳಿಸ್ಬೇಕು. ಓಕೆ, ಫಸ್ಟ್ ಕ್ವೆಶ್ಚನ್ಗೆ ಹೋಗೋಣ. ಓಕೆ, ಮೊದಲನೆಯ ಪ್ರಶ್ನೆ ಈ ರೀತಿಯಾಗಿದೆ. ಅಡವಿಗೆ ಹೋಗೋಣ ಬಾ. ಓಕೆ, ಅಡವಿಗೆ ಹೋಗೋಣ ಬಾ ಅನ್ನುವಂಥ ಈ ಸ್ಟೇಟ್ಮೆಂಟ್ ಬೈಬಲಿಂದ ನಾನು ತೆಗೆದಿದ್ದೀನಿ. ಅದು ಯಾರು ಯಾರಿಗೆ ಹೇಳಿದ್ರು ಅಂತ ನೀವು ಆನ್ಸರ್ಸ್ ಚಾಟ್ ಮಾಡಬೇಕು. ಓಕೆ, ಈಗ ನಿಮಗೆ ಒಂದು ಮೊಬೈಲ್ ನಂಬರ್ ಕಾಣ್ತಾ ಇದೆಯಲ್ಲ, ಆ ಮೊಬೈಲ್ ನಂಬರ್ಗೆ ವಾಟ್ಸ್ಯಾಪ್ ಮೆಸೇಜ್ನ ಬೇಗ ಕಳಿಸಿ. ಓಕೆ, ಸರಿ, ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದರೆ ಬನ್ನಿ ಎರಡನೆಯ ಪ್ರಶ್ನೆಗೆ ಹೋಗೋಣ. ಎರಡನೆಯ ಪ್ರಶ್ನೆ ಈ ರೀತಿಯಾಗಿದೆ. ನಾವು ನಮ್ಮ ತಮ್ಮನನ್ನು ಕೊಂದು ಆ ಕೊಲೆಯನ್ನು ಮರೆ ಮಾಡಿದರೆ ಪ್ರಯೋಜನವೇನು? ಓಕೆ, ಈ ಎಲ್ಲ ಕಾನ್ವರ್ಸೇಷನ್ ಅಣ್ಣ ತಮ್ಮಂದಿರ ಬಗ್ಗೆನೇ ಇರುವಂಥದ್ದು. ನೀವು ಯಾರು ಯಾರಿಗೆ ಹೇಳ್ತಾ ಇದ್ದಾರೆ ಅಂತ ಮಾತ್ರ ಹೇಳಿದ್ರೆ ಸಾಕು, ಸರಿನಾ? ಇದು ಬೈಬಲಲ್ಲಿ ಯಾವ ವಾಕ್ಯ ಅಂತ ಅಲ್ಲ, ಈ ಸ್ಟೇಟ್ಮೆಂಟ್ ಯಾರು ಯಾರಿಗೆ ಹೇಳ್ತಾ ಇದ್ದಾರೆ ಅಂತ ಮಾತ್ರ ಹೇಳಿದ್ರೆ ಸಾಕು, ಸರಿಯಲ್ಲ? ಮೂರನೇ ಪ್ರಶ್ನೆಗೆ ಹೋಗೋಣ ಬನ್ನಿ. ಮೂರನೆಯ ಪ್ರಶ್ನೆ ಈ ರೀತಿಯಾಗಿದೆ. ತಮ್ಮನೇ, ನನಗೆ ಬೇಕಾದಷ್ಟು ಆಸ್ತಿಯುಂಟು. ಇನ್ನೊಂದ್ಸಲ ಹೇಳ, ತಮ್ಮನೇ ನನಗೆ ಬೇಕಾದಷ್ಟು ಆಸ್ತಿಯುಂಟು. ಓಕೆ, ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಸರಿ, ನಾಲ್ಕನೆಯ ಪ್ರಶ್ನೆ ಈ ರೀತಿಯಾಗಿದೆ. ಈ ಪಾತ್ರೆಯು ಯಾರ ಬಳಿಯಲ್ಲಿ ಸಿಕ್ಕಿತೋ ಅವನು ಮಾತ್ರವೇ ನನಗೆ ಗುಲಾಮನಾಗಬೇಕು. ಈ ಪಾತ್ರೆಯು ಯಾರ ಬಳಿಯಲ್ಲಿ ಸಿಕ್ಕಿತೋ ಅವನು ಮಾತ್ರವೇ ನನಗೆ ಗುಲಾಮನಾಗಬೇಕು.
ತುಂಬ ಜನಕ್ಕೆ ಇದ್ರದ್ದು ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ ಅಲ್ವಾ? ಬೇಗ ಅದು ಕರೆಕ್ಟಾ ಅಂತ ನಿಮ್ಮ ಬೈಬಲ್ ತೆಗೆದು ನೋಡಿ ಬೇಗ ಆನ್ಸರ್ಸ್ನ ನೀವು ಕಳಿಸಿ. ಓಕೆ, ಕೊನೆಯ ಪ್ರಶ್ನೆಗೆ ಹೋಗೋಣ ಬನ್ನಿ. ಕೊನೆಯ ಪ್ರಶ್ನೆ ಈ ರೀತಿಯಾಗಿದೆ. ಯೆಹೋವನು ಮೋಶೆಯ ಮೂಲಕವಾಗಿ ಮಾತ್ರವೇ ಮಾತಾಡಿದ್ದಾನೋ, ನಮ್ಮ ಮೂಲಕವೂ ಆತನು ಮಾತನಾಡುವುದಿಲ್ಲವೋ? ಮತ್ತೊಂದ್ಸಲ ಹೇಳ, ಯೆಹೋವನು ಮೋಶೆಯ ಮೂಲಕವಾಗಿ ಮಾತ್ರವೇ ಮಾತಾಡಿದ್ದಾನೋ, ನಮ್ಮ ಮೂಲಕವೂ ಮಾತಾಡುವುದಿಲ್ಲವೋ? ಓಕೆ, ಬೇಗ ಆನ್ಸರ್ಸ್ ಯಾರಿಗೆಲ್ಲ ಸಿಕ್ಕಿದೆಯೋ ಈ ಕೆಳಗೆ ಕಾಣ್ತಾ ಇರೋ ನಂಬರ್ಗೆ ಮೆಸೇಜ್ ಮಾಡಿ ಎಲ್ಲರೂ ವಿನ್ನರ್ ಆಗಿ. ಓಕೆ, ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮೀಟ್ ಆಗೋಣ. Until then, bye.
ಮಕ್ಕಳೇ, ನೀವೆಲ್ಲ ಬೈಬಲ್ ಕ್ವಿಜ್ ಕ್ವಶನ್ಸ್ನ ಕರೆಕ್ಟಾಗಿ ಕೇಳಿಸ್ಕೊಂಡ್ರಾ? ಈ ಬೈಬಲ್ ಕ್ವಿಜ್ನ ಆನ್ಸರ್ಸ್ ನಿಮಗೆ ತಿಳಿದಿದ್ದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ.
ಫ್ರೆಂಡ್ಸ್ ಹಾಯ್, ನಿಮ್ಗೆಲ್ಲರಿಗೂ ನನ್ನ ಹೆಸರು ನೆನಪಿರುತ್ತೆ, ಲೆಮಿನಾ. ಇವಾಗ ನಮಗೆ ಪ್ರೇಯರ್ ಮಾಡೋಣ. ಎಲ್ಲರೂ ಕೈ ಜೋಡಿಸಿ ಕಣ್ಮುಚ್ಚಿ. Our gracious Heavenly Father, thank you for this uh, beautiful time, Lord. Uh, we are giving you uh, Aasare T V Kids Time into your presence, Lord. Bless all who are watching it. In Jesus' name I pray. Amen.
ಈ ಎಪಿಸೋಡ್ನ ಕೊನೆ ಹಂತಕ್ಕೆ ಬಂದಿದ್ದೇವೆ. ಮಕ್ಕಳೇ, ಈ ಎಪಿಸೋಡ್ನ ಎಲ್ಲ ಆ್ಯಕ್ಟಿವಿಟೀಸ್ನ ನೀವು ಎಂಜಾಯ್ ಮಾಡಿದ್ರಾ? ನೀವು ಎಂಜಾಯ್ ಮಾಡಿದ ಜೊತೆ ತುಂಬಾ ಕಲ್ತ್ರಿ, ಹೌದು ತಾನೇ? ಇಂಥ ಅನೇಕ ಆ್ಯಕ್ಟಿವಿಟೀಸ್ಗಳೊಂದಿಗೆ ಹೊಸ ಹೊಸ ಎಪಿಸೋಡ್ಗಳಲ್ಲಿ ನಿಮ್ಮ ಮುಂದೆ ಬರಲಿದ್ದೇವೆ. Till there, stay tune, take care, bye bye.